ತಂಗಿ, ಎಲ್ಲಿದೀವ? ಒಂದು ತಾಸು ಆಯ್ತು ನಾ ಇಲ್ಲಿ ಕೂತು, ಏನು ಒಳಗೆ ಕೂತ್ಕೊಂಡು ಏನು ವಿಚಾರ ಮಾಡಾಕ್ತಿದಿ ಅಂತದ? ಒಟ್ಟು ಹೊರಗೆ ಬರವಲ್ಲೆ, ಒಂದು ಸ್ವಲ್ಪ ಹೊರಗೆ ಬಾರವ, ಮಾತಾಡೋದೈತಿ. ಯಾಕೋ ತಂಗಿ, ನಾ ಮಾತಾಡೋದು ಕೇಳಿಸೋತು ನಿಂಗ?
ಹಂಗೇನಿಲ್ಲಣ್ಣ, ಸ್ವಲ್ಪ ಒಳಗ ಕೂತಿದ್ನಿ.
ಬಾರವ್ವ, ಬಾ ಇಲ್ಲಿ. ಏನು ಮಾಡತ್ತಿದ್ದೀಯ?
ಏನಿಲ್ಲಣ್ಣ, ಸುಮ್ಮ ಧಾರಾವಾಹಿ ನೋಡ್ಕೊತ ಕೂತಿದ್ನಿ.
ಹೌದು, ನಂಗೆ ನಿನ್ನ ಮಾತು ಕೇಳಿಸಿ ಹೊರಗೆ ಹೋಗಂಗ ಆಗುಲ್ಲ ನೋಡುವ.
ಹಾ
ಅದಕ್ಕೆ ನಮ್ಮ ತಂಗಿ ಇನ್ನ ಯಾಕೆ ಹೊರಗೆ ಬರೋಳು, ನಾ ಒಂದು ಸ್ವಲ್ಪ ಹೊರಗೆ ಹೋಗಿದ್ನ್ಯಾ, ನಿನ್ನ ಮಾತಾಡ್ಸಿ ಹೋಗ್ಬೇಕಂದ್ ನನ್ನ ಆಸೆ.
ಹಾ ಅಣ್ಣ. ಹೌದಣ್ಣ?
ಹ್ಞೂ ಆಯ್ತವು,
ಅಣ್ಣ ಜಲ್ದಿ ಬಾ ಹೋಗಿ. ನಾನು ಒಬ್ಬಾಕೆ ಮನ್ಯಾಗ ಇರ್ತನು, ಮತ್ತೆಷ್ಟು ದೊಡ್ಡ ಮನ್ಯಾಗ ನಂಗೂ ಜೀವ ಗಮಸುದಿಲ್ಲ.
ಹೌದು ಬಿಡು.
ನೀ ಜಲ್ದಿ ಬಾ ಹೋಗಿ.
ಏ ಜಲ್ದಿ ಬರ್ತೀನಿ, ಏನಿಲ್ಲ, ಇಲ್ಲೇ ದೋಸ್ತನ ತಾಗ ಸ್ವಲ್ಪ ಕೆಲಸ ಐತೆ, ಮುಗಿಸ್ಕೊಂಡ್ ಬರ್ತೀನಿ.
ಹಾ ಅಣ್ಣ.
ನಾನು ಒಂದು ತಾಸು ಆಯ್ತು ಕೂತು, ಈಗ ಬರ್ತಿ ಆಗ ಬರ್ತಿ ಅಂತ ನೋಡಿ ಬರವಲ್ಲ ಆದ್ಲೆ.
ಹ್ಮ್. ಹಾ ಅಣ್ಣ.
ನಿನ್ನ ಮಾತು ಕೇಳಿಸಿ ನಂಗೂ ಹೊರಗೆ ಹೋಗೋದಾಗಲ್ಲ ಅವತ್ತು.
ಆಯ್ತು.
ಬರ್ಲೆ?
ಹಾ ಅಣ್ಣ.
ಹಾಂ, ಹುಷಾರ.
ಹಾ ಅಣ್ಣ.
ಹಾಂ.
ಸದ್ಯಕ್ಕ ದೇವ್ರ ನನ್ನ ಕೂಗ ಕೇಳಿಸ್ಕೊಂಡ. ಹೌದು, ಇವ್ ಒಂದ್ ವಾರ ಆತ್ ನನ್ಗೆ ಭೇಟಿಯಾಗಿಲ್ಲ. ಅಂಗಳ ಮುಂದೆ ಹಾದ್ ಹೋಗವ, ಅದು ಹೋಗಿಲ್ಲ. ಏನಾಗೈತಿ ಇವಂಗ? ಬೆಟ್ಟಿಗ್ ಕರಿಬೇಕಂದ್ರ ಕುರಿಯಾಗ ಒಂದಿರ್ತಾನು. ಈಗ ಫೋನ್ ಹಚ್ಚಿರ ಹೆಂಗ? ಫೋನ್ ಹಚ್ತಾನ ಒಂದ್ ಮಾತು. ಹೆಂಗಾದ್ರು ನಮ್ಮ ಅಣ್ಣ ಹೊರಗೆ ಹೋಗಿದಾನು, ಫೋನ್ ಹಚ್ತಾನ. ಎಷ್ಟೊತ್ತನ ಫೋನ್ ಹಚ್ಚಾತನ, ಫೋನ್ ಯಾಕೆ ರಿಸೀವ್ ಮಾಡವಲ್ಲ ಇವ? ಹ್ಮ್ ಹಲೋ,
ಹಲೋ.
ಯಾಕೋ ನೀ ಒಂದ್ ವಾರ ಆತ್ ನಮ್ಮ ಮನಿ ಕಡೆ ಬಂದಿಲ್ಲ, ಏನ್ ಪ್ರಾಬ್ಲಮ್ ಆಗೈತಿ?
ಏ ಒಂದು ವಾರ ಮಳೆ ಐತೆ ಕುರಿಯಾಗ, ಭಾಳ ಕೆಲಸ ಐತಿ, ಗೋಳ್ ಭಾಳ ಆಗೈತೆ. ಹಿಂಗ್ಯಾಕೆ ಕುರಿ ಬಿಟ್ಟು ಯಾವಾಗ ಬರ್ತಿ ಊರಾಗ?
ಅದ್ ನೀ ಕುರಿ ಅದ ಇದ ನಿನ್ ನೆತ್ತಿಕ ಇಟ್ಕೊಳ್ಳೋದಪ್ಪ. ನಾ ಒಂದ್ ವಾರ ಆತಿಂದ ವೇಟ್ ಮಾಡತ್ತೇನ್, ಮನಿ ಅಂಗಳದಾಗೂ ಆದಿಲ್ಲ ಏನಿಲ್ಲ. ನನ್ಗೀಗ ಏನೂ ಗೊತ್ತಿಲ್ಲ. ಈಗ ಹತ್ತು ನಿಮಿಷನಾಗ ನೀ ಅಂದ್ರ ನನ್ ಕಣ್ ಮುಂದಿರ್ಬೇಕೀಗ. ನೀ ನನಗೆ ಏನೂ ಹೇಳಾಕ್ ಹೋಗ್ಬೇಡ ಅದನ್ನ. ಹ್ಮ್ ಬಾ ಲಘು, ವೇಟ್ ಮಾಡತನ್ಯ.
ಹಿಂದೆ ಬಂದೆ ನಾನು.
ಈಗ ಜಳಕ ಮಾಡಿ ಇದೇ ರೆಡಿಯಾಗಿ ನಿಂತಾನ. ಹತ್ತು ನಿಮಿಷ ಯಾಕೆ ಐದೇ ನಿಮಿಷ ಬರ್ತಂತು, ನನಗೂ ನೋಡ್ಬೇಕಂತೇಳಿ ಆಸೆ ಐತಿ, ಬರ್ತಾನೆ ಈಗ. ಆಯ್ತಾಯ್ತು.
ಬರ್ತಾನು ಹೆಂಗಾದ್ರು ನಮ್ಮ ಅಣ್ಣ ಹೊರಗೆ ಹೋಗಿದಾನು. ದೇವ್ರ ನಮ್ಮ ಅಣ್ಣ ಬರೋಟಿಗೆ ಲಘು ಬರ್ಲಪ್ಪ. ಹತ್ತು ನಿಮಿಷ ನಾ ಬರ್ತಾನಂದ ನೋಡಿ, ಇನ್ನೂ ಪತ್ತೆ ಇಲ್ಲಿ ಒಂದು. ನಮ್ಮ ಅಣ್ಣ ಬಂದಂದ್ರ ಏನ್ ಮಾಡ್ಲಪ್ಪ ನಾನು?
ಅಲ್ಲ ಅವನು ನಾ ಅವ್ರ ಮನಿಗಾರ ಕರ್ಸಾತಾಳು ಗಸಗನ ಅವ್ರ ಅನ್ನ ಆತ ನೋಡ್ರಿ ನಮ್ಮ ಬಾಳೆ ಏನಾಗ್ಬಾರ್ದು. ಮತ್ತು ಅವ್ರ ಅಣ್ಣನ ಕೈಯಾಗ ಸಿಕ್ಕ ಹಿಂದಾಸೆ ಪಾಪ ಆಕಿ ಮತ್ತು ಅವ್ರ ಕೈಯಾಗ ಅವ್ರ ಸಂಬಂಧ ನನ್ನ ಸಂಬಂಧ ಆಕಿನ ಬಡಿದು ಹೊಡಿದು ಮಾಡಾಕತ್ರ ಏನಾರ ಆವತ್ತಕ ದೌಟ್ ಹೋಗಿ ಆಕಿ ಜೋಡಿ ಕೂತ್ ಮಾತಾಡಿ ಬಂದ್ರ ಆತ. ನಾಳೆ ನಾಡ್ದು ಏನಾರ ಆತ ಎಲ್ಯಾರ ಹೊರಗೆ ಹೊರಗಡೆ ಅಡ್ಡಾಡಕ್ಕೆ ಕರ್ಕೊಂಡು ಹೋರ ಆತ, ಅಷ್ಟ ಮಾಡ್ತಾನೆ. ನೋಡೋಣ ಯಾರು ಇದಾರ. ಕೆಂಪಿ ಕೆಂಪಿ ಎಲ್ಲಿ ಕಾಣುವಾರ ಯಾರ?
ಏನಿನ್ನ ಮನುಷ್ಯ ಅದ ದನ ಅದು ಯಾರ ನೋಡ್ರಂದ್ರ ಏನ್ ಮಾಡ್ತಿ? ನಮ್ಮ ಅಣ್ಣ ಅದು ಬರ್ತಾರ ಈಗ ಸತ ಹೊರಗ್ ನಿಂತ್ ಒದರಾತಿದ್ ಬಾ ಒಳಗ್ ಲಘು.
ಮತ್ತು ನಾನು ಅಂಜ್ಕೋತ ಅದಕ್ಕನ ಮತ್ತು ಕರ ಕರ ಇಟ್ಟು ನೀ ಏನು ಊನ ಕೊಡುವಲ್ಯ.
ಏ ನಿನ್ನ ಬಾ ಪಟ ಪಟ ಬಾ, ಯಾರ ನೋಡ್ರಂದ್ರ ನಿಂತ್ ಒದರಾತಿ ಯಾರ ನೋಡ್ ನಮ್ಮ ಅಣ್ಣನ ಮುಂದದು ಹೇಳ್ರಂದ್ರ ನಮ್ಮ ಅಣ್ಣ ಕೊಂದು ಹೋಗಿತ್ತ ನಾನು ಕುಂಡ್ರ.
ನಾನು ಅಲ್ಲಿಂತ್ರ ಅಂಜ್ಕೋತ ಬರಾತನ ಅತ್ಯತ್ ಮಂದಿ ನೋಡ್ಕೋತ.
ಏನ್ ಅನ್ಸ್ಕೊತ ಬರ್ತಿ? ಹೌದು, ಒಂದ್ ವಾರ ಆತ್ ಎಲ್ಲಿ ಗಪ್ಪಾಗಿದ್ದೀನಿ
ಮಳಿ ಹತ್ತಿ ಕುರಿಯಾಗ ನಿಗ್ರಗ ಅಂತ ಮನಿಗೆ ಸರಿ ಬಂದಿಲ್ಲ. ಈಗ ಬಂದ ಜಳಕ ಮಾಡಿ ನಿಂತೀನಿ ನೋಡ, ಅಟೋಡ್ ನಿನ್ನ ಫೋನ್ ಬತ್. ನಾನು ನಿನ್ನ ಫೋನ್ ಹಚ್ಬೇಕತ್ತೇಳ, ನೀನ್ ನೋಡ್ಬೇಕತ್ತೇಳ ಆಸೆ ಆಗೇ ಕುರಿ ಬಿಟ್ಟು ಇಂದ ಬಂದನ.
ಅಲ್ಲ, ನಿನಗ್ ಗೊತ್ತೈತಿಲ್ಲ ನಂಗ್ ನಿನ್ ಬಿಟ್ಟು ಇರಾಕ ಆಗುದಿಲ್ಲ ತ. ಮತ್ ಒಂದ್ ವಾರಗಟ್ಲೆ ಹೋಗಿದಿ, ಫೋನ್ ಇಲ್ಲ ಮೆಸೇಜ್ ಇಲ್ಲ.
ಗೊರ್ತ ಗೊರ್ತೈತಿ ಏನ್ ಮಾಡುದು, ನಮ್ಮ ನಮ್ಮ ಕುರುಬರು ಬಾಳೆನ ಹಂಗೈತಿ. ಈಗ ಮಳಿ ಹತ್ತಿ ಕುರಿಗೆ ಮೇವು ಗುಡ್ಡಕ್ಕೆ ಹಾಕಂತೆ ಒಟ್ಟ ಅಡ್ಡಾಡಕ್ ಅನುಕೂಲ ಇಲ್ಲ.
ಈಗ ಅದನ್ನೆಲ್ಲ ಬಿಡು, ನಿಂಗ್ ಮದ್ವಿ ವಿಷಯ ಮಾತಾಡಂದಿನ್ಲೆ ಏನಾತ?
ಏಕದಮ್ ನಾನು ಏನ್ ನಮ್ಮ ಮನ್ಯಾಗ ಮಾತಾಡಿಲ್ಲ
ಈಗ ನಮ್ಮ ಅಣ್ಣ ಬಾಳ ದಿನ ಮನಿ ನೋಡಾತಾನ ಬ್ಯಾರೆ ಕಡೆ. ನಮ್ಮ ಅಣ್ಣ ನನಗ
ಅಂದ್ರೆ ಏನಾರ ಅಂದಾರ ನಂಗ.
ಏನೂ ಅಂದಿಲ್ಲ, ಇನ್ನೂ ಮನ ಏನೂ ಅಂದಿಲ್ಲ. ಈಗ ಏನ್ ಮೈಂತಾನ್ ಬರಾತಾವು, ದೊಡ್ಡ ದೊಡ್ಡ ಮೈಂತಾನ್ ಬರಾತಾವ ಅಂತ ಅನಾತಿದ್ದ ಮಾತಾಡತಿದ್ರ ಅಲ್ಲಿ ಕೇಳಿಸ್ಕೊಂಡೇನಿ ನಾನ.
ಹ್ಮ್
ಅದಕ್ಕ ನಿಂಗ್ ಫೋನ್ ಹಚ್ಚೀನಿ. ನೀ ನೋಡ್ರ ನೀರ್ನ್ಯಾಗ ಕಲ್ ಹೋಗದಂಗ ಅತ್ತ ಹೋಗಿಬಿಟ್ಟಿದಿ.
ಇಲ್ಲ, ಬೇಜಾರು ಮಾಡ್ಕೋಕ್ ಹೋಗ್ಬೇಡ. ಯಾಕಂದ್ರೆ ನನ್ನ ಬಾಳೆ ಭಾಳ ಗಂಭೀರ ಐತೆ. ಹಿಂಗಾಗಿ ಎಂದ ಅನುಕೂಲ ಸಿಗಂತ ಬಂದನು ನಮ್ಮ ಮನ್ಯಾಗ ನಾನು ಕೇಳ್ತಾನ, ನಾ ಅಪ್ಪನ ಹತ್ರ ಕೇಳ್ತಾನ, ಏನಂತಾರ ನೋಡೋನು. ಅವ್ರು ಹ್ಞೂ ಅಂದ್ರ ಆತು, ಹ್ಞೂ ಅಂದ್ರಕ್ಕೂ ಆತ, ಅವ್ರು ನಿನ್ನ ಮಾತ್ರ ಕೈ ಬಿಡಂಗಿಲ್ಲ.
ಮಾತ್ ನೀ ಗಸಕನ ಯಾರಾರ ನಾನು ಬಿಟ್ಟು ನಿಮ್ಮ ಅಣ್ಣಗಳು ಯಾರನ್ನಾರ ತೋರ್ಸಾರತ್ತೇಳಿ ಅವ್ರನ್ನ ಮದುವೆ ಮಾಡ್ಕೊಂಡು ಹೋಗಿ.
ನೋಡು, ಒಂದ್ಸಲ ನಿಂಗ್ ಮಾತ್ ಕೊಟ್ಟನಂದ್ರ ಮುಗೀತ.
ಕೊಟ್ಟಿ ಇಲ್ಲ ಅನ್ನಂಗಿಲ್ಲ. ಈಗ ನಿಮ್ಮ ಅಣ್ಣನ ಒತ್ತಾಯಕ್ಕೆ ಮತ್ತೆ ಗಸಕನ ಮದುವೆ ಮಾಡ್ಕೊಂಡು ನನಗೆ ಹಿಂದಾಸೆ ನನ್ನ ಸೆರೆ ಕುಡ್ಕೋತ ಅಡ್ಡಾಡೋದು ಆಗ್ಬಾರ್ದು. ಅಲ್ಲ, ನಿಮ್ಮ ಅಣ್ಣಗಳು ಮನ್ಯಾಗ ಅಂಜಿ ಬರೀ ಮನ್ಯಾಗ ಕುಂದಿರ್ತೆ ಅಂದ್ ಒಂದ್ ದಿವ್ಸ ಆತ ಏನಾರ ಹೊರಗೆ ಬರ್ತೆ ಇಲ್ಲ?
ಹೊರಗ್ ಬರಾಕ ನನಗ ಏನ್ ಕೊಳೆಮೆ ಐತಿ, ಎಲ್ಲಾ ಮನ್ಯಾಗ ಇಟ್ಟಿದ ನಮ್ಮ ಅಣ್ಣ.
ಬಿಡವಲ್ಯಾಕ ನಾನು ಜೋಡಿ ಅಡ್ಡಾಡಕ್ ಬರಕಾಗಲ್ಲ ನಿನಗ?
ಹ್ಮ್ ನಮ್ಮ ಅಣ್ಣ ಕಾವಲ್ ಕಿಟ್ಟಿದಾನ ಮಂದಿನ.
ಹಾ,
ನಿನಗ್ ಗೊತ್ತೈತ್ಲ ನಮ್ಮ ಅಣ್ಣನ ಬಗ್ಗೆ ಮತ್ತ ಮಾತಾಡತ್ತಿದಿ.
ಗೊತ್ತೈತಿ ಇಲ್ಲ ಅನ್ನಂಗಿಲ್ಲ. ಒಂದ್ ದಿವ್ಸ ಪ್ರೀತಿಯಿಂದ ನನ್ನ ಜೋಡಿ ಬಂದ್ ಅಡ್ಡಾಡಿದ
ಹಾ ಮತ್ತ ನೀ ಒಂದ್ ವಾರ ಗಪ್ಪ ಆಗಿದಿ. ನಮ್ಮ ಅಣ್ಣ ಈಗ ಎರಡ್ ಮೂರ್ ದಿನ ಊರಿಗ್ ಹೋಗಿದ್ದ. ಈಗ ನೀ ಒಂದ್ ವಾರ ಗಪ್ಪ ಆಗಿದಿ, ಮತ್ ನಾ ಏನ್ ಮಾಡ್ಲಿ ಹೇಳು?
ನಿನ್ನ ಸಂಬಂಧ ನಾಳೆ ನಾ ಕುರಿಗೆ ಹೋಗೋಲ್ಲ, ಇಲ್ಲೇ ಇರ್ತಾನ. ಹಾನ ಇಬ್ಬರು ಅಡ್ಡಾಡಕ್ ಹೋಗೋಣ,
ಎಲ್ಲಿ?
ಗೋಕಾಕ್ ಹೋಗೋಣ.
ಹ್ಮ್ ಹೌದ್, ಖರೆ ಖರೆ ಹೇಳತ್ತೇನ್ ಸುಳ್ಳು ಹೇಳತ್ತಿ?
ಹಾ ಜ ಹಾ ಕರೆನ
ಮತ್ ಒಂದ್ ವಾರ ಗಪ್ಪ ಆಗ್ಬೇಡ ಮತ್ ಇದನ್ನ ಹೇಳ್ಕೇಶಿಂದ.
ಇಲ್ಲ, ನಿನ್ನ ಸಂಬಂಧಾಗೆ ಒಂದು ಮರಿ ಮಾರಿ ನಾ ಅಪ್ಪನ ತುಡುಗಿಲೆ.
ಅವ್ವಾ
ಹಾ, ನಿನಗೆ ಚೈನಿ ಮಾಡಿಸ್ಬೇಕಂತೇಳಿ. ಹಾ,
ಆಯ್ತ, ಹೋಗೋಣ ತಗೋ.
ಅದಕ್ಕಾಗಿ ಇಬ್ಬರು ಕೂಡಿ ಹಂಗಾರ ಗೋಕಾಕ್ ಜಾತ್ರೆ ಐತೆ. ಹಾ, ಲಕ್ಕಮ್ಮಂದ ಫುಲ್ ಇಬ್ಬರು ಕೂಡಿ ಜೋಕಾಲಿ ಜಾತ್ರೆ ಪಾತ್ರೆ ಅಡ್ಡಾಡಿ ಜೋಕಾಲಿ ಆಡಿ ಬರೋಣ.
ಹೌದು. ಹಾ ಹ್ಮ್
ಒಟ್ಟೆ ಹೆಂಗಾರ ನಿಮ್ಮ ಅಣ್ಣನ ಕಣ್ಣ ಮಣ್ಣು ಹೋಗು ತಪ್ಪಿಸಿ ಒಟ್ಟು ನಾಳೆ ಮುಂಜಾನೆ ಏಳಕ್ಕೂ ನಾನು ಬರ್ಬೇಕು ನನ್ನ ಜೋಡಿ.
ಹ್ಮ್ ಖರೆ ಏಳಕ್ ಹೆಂಗ್ ಬರೋದ್?
ಹ್ಞೂ
ನಮ್ಮ ಅಣ್ಣ ಮನ್ಯಾಗ ಇರ್ತಾ.
ಒಟ್ಟು ಹೆಂಗೆ ಮಾಡ್ತಿ ಏನು ಮಾಡ್ತಿ ಗೊತ್ತಿಲ್ಲ. ಏನು ಗೆಳತಿ ಮನಿಗೆ ಹೊಕ್ಕನ ಅಂತ ಹೇಳ್ತೀವೋ ಏನ ಎಲ್ಲಾರ ಯಾರ ಮನಿಗೆ ಹೊಕ್ಕನ ಅಂತ ಹೇಳ್ತೀವೋ ನನಗೆ ಗೊತ್ತಿಲ್ಲ. ಒಟ್ಟು ಅಲ್ಲಿ ನನ್ನ ಸಂಬಂಧಾಗ ಒಂದು ಸುಳ್ಳು ಹೇಳಿ ಬರೋಕ್ಕಾಗಂಗಿಲ್ಲ. ಹಾಂ
ಟ್ರೈ ಮಾಡ್ತಾನ ನಮ್ಮ ಅಣ್ಣಾಗ ಹೇಳ್ತನು, ಹ್ಞೂ ಅಂದಂದ್ರ ಬರ್ತಾನ, ಇಲ್ಲಾಂದ್ರ ಇಲ್ಲ.
ನೋಡಿ, ಯಾಕಂದ್ರೆ ನಿನ್ನ ಮ್ಯಾಲ ಜೀವನ ಇಟ್ಕೊಂಡನ. ಹಾಂ, ನಿನ್ನ ಬಿಟ್ಟ ಒಟ್ಟೆ ಇರಾಕಾವತ್ತು. ಕುರಿಯಾಗ ಮಕ್ಕೊಂದ್ರ ಕನಸಿನ ಏನ ಬರ್ತೀನಿ ನನಗೆ.
ನಾ ಈಗ ನಾ ಒಂದ್ ವಾರ ಆತ್ ನಾ ಹೆಂಗ್ ಮಾಡಿರ್ಬೇಕು?
ಏನು ಮನೆ ಈಗ ನಿನಗೆ ನಿನ್ನ ಚಿಂತ್ಯಾಗ ಅರ್ಧ ಊಟ ಬಿಟ್ಟು ಕೂತನ್ ನಾನು.
ಹ್ಮ್ ಇದೆಲ್ಲಾ ನಾಟಕ ಬ್ಯಾಡಾಗೈತ್ ನಮಗ.
ಹಾಂ, ನಾಟಕ ಅಲ್ಲ, ನೀ ಆರಾಮ್ ರಾಣಿಗತೆ ನಿಮ್ಮ ಅಣ್ಣ ಚಂದಂಗೆ ನೋಡ್ಕೋತಾನತ, ಆರಾಮ್ ಮನ್ಯಾಗ ತಿಂದ ಆ ಲೆವೆಲ್ ಮನ್ಯಾಗ ಇರುತ್ತೆ.
ಹ್ಮ್ ಹ್ಮ್
ಆದ್ರ ನನ್ನ ಕಷ್ಟ ಯಾರಿಗೆ ಗೊತ್ತ? ನನ್ನ ಕಷ್ಟ ನನ್ಗ ಗೊತ್ತ.
ಆಯ್ತ, ಆಗ್ಯದಾತು ಹೋಗಿದ್ ಹೋತು, ಅದ್ ಬಿಡು.
ಅಲ್ಲ, ಇಟ್ಟಾಕ ದೂರ ಕೊಡಂತಿ ಬಂದ ಸನಿಯಾಕಾರ ಕುಂದ್ರ. ಹಾ,
ಸನ್ಯಾಕ್ ಹೋತಾನ ನನ್ ಬಂದ್ ನನ್ ತೊಡಿ ಮ್ಯಾಗ ಕುಂಡ್ಲಿ.
ಕುಂದ್ರಲ್ಲ ಏನಾಕೈತೆ?
ಹ್ಮ್ ಸಡನ್ ನಮ್ಮ ಅಣ್ಣ ಬಂದಂದ್ರ
ಬಂದ್ರ ಬ ಬರ್ಲಿ ಹ್ಯಾಂಗ.
ಹ್ಮ್ ಇಬ್ರನು ಕೊಂದ್ ಒಗಿಲಿ.
ಒಂದ್ ಯಾಕೆ ಹೋಗಿತ್ತಾನ?
ಹ್ಮ್ ಮತ್ತ
ಹ್ಯಾಂಗಾರ ಮದ್ವೆ ಆಗಾವ ಅದಾನ. ನಾ ಅಂತಿ ಅದಕ್ಕೂ ಅಂಜಂಗಿಲ್ಲ. ನಿನ್ ನಿನ್ನ ಸಂಬಂಧ ನಿನ್ ಜೀವ ಕೊಡಾಕು ತಯಾರು ರೆಡಿ ನಾ.
ನನಗ ಅದ ಅಂಜಿಕೆ ಬರತೈತಿ. ಹ್ಮ್
ನಾ ನಿನ್ನ ತೊಡೆ ಮೇಲೆ ಮಕ್ಕೋಬೇಕು ನಾ.
ಮಕ್ಕೋಲ, ಅದಕ್ಕೇನೈತಿ?
ಮತ್ತು ನೀ ಏನಾರ ಅಂತಿ ಅಂತೇಳಿ
ಏ ಹಿಂದಿಲ್ಲ ನಾನ್ ಮದ್ವಿ ಮಾಡ್ಕೊಳದಿಲ್ಲ, ಮಕ್ಕೋ.
ನಾನು ಹ್ಞೂ ಏ ಮಾಡ್ಕೊಳದ ಅದನ್ನೆಲ್ಲ, ಯಾಕಂದ್ರೆ ಕೇಳ್ಬೇಕು. ಮತ್ತು ಕೇಳ್ದಾಗ ಅಸಗನ ಮತ್ತು ನಿನ್ನ ಕೈಯ ನಾಲ ನಾ ಲತ್ತಿ ತಿನ್ನೋ ಆಗ್ಬಾರ್ದು. ನೀನು ನೋಡ್ರೆ ಮೊದ್ಲು ಅಂಜಿಕೆ ಬರ್ತೈತೆ ನನಗೆ.
ಏನಿಲ್ಲ, ಮಕ್ಕೋ.
ಅಲ್ಲ ಕೆಂಪೆ, ನಿನ್ನ ನಾನು ಕುರಿಯಾಗ ಒಬ್ಬ ಮಕ್ಕೊಂಡ ಬ್ಯಾಸರ ಆಗೈತೆ.
ಹ್ಮ್
ನಮ್ಮ ಮನ್ಯಾಗ ಅಡ್ಗೆ ಮಾಡಕ್ಕೂ ನಮ್ಮ ಕುರಿಯಾಗ ಬರುವಾರ ನಮ್ಮ ಅಪ್ಪ ನಮ್ಮವ್ವ.
ಹ್ಮ್
ಈಗ ನುಚ್ಚು ಅಟ್ಕೊಂಡು ತಿನ್ನೋದಾಗೈತೆ.
ಹೋ
ದೌಡ್ ನಿಮ್ಮ ಅಣ್ಣನ ಜೋಡಿ ಮಾತಾಡಿ ಮದ್ವೆ ಮಾಡ್ಕೊಂಡ್ ಬಿಡ್ನು, ದೌಡ್ ಕುರಿಯಾಗ ಕರ್ಕೊಂಡು ಹೋಗಿಬಿಡ್ತಾನೆ.
ಹ್ಮ್ ನಮ್ಮ ಅಣ್ಣಾಗ ನಾ ಮಾತಾಡ್ತುನು, ನೀ ಬಂದ್ ಮಾತಾಡಿ ಹೋಗ್ಲ ನಮ್ಮ ಅಣ್ಣನ ಜೊತೆ. ಯಾಕಡೆ ಧೈರ್ಯ ಇಲ್ಲ ನಮ್ಮ ಅಣ್ಣನ ಮುಂದೆ ಬರೋಟ?
ಐತೆ, ಆದರೂ ಈಗ ನಮ್ಮ ನನ್ನ ಲೆವೆಲ ನಿನ್ನ ಲೆವೆಲ ಭಾಳ ಫರ್ಕ್ ಐತೆ.
ಹ್ಮ್
ಅಲ್ಲ, ನಿಮ್ಮ ಅಣ್ಣ ಕೋಟ್ಯಾಧೀಶ್ವರ, ಹಾಂ, ಒಬ್ಬ ಕುರಿಕಾಯಿ ಹುಡುಗ ನಿನ್ನ ಕೇಳ್ಕುಡ್ನ ಕೊಡ್ತಾನೋ
ಕೊಡ್ತಾನ. ನಮ್ಮ ಅಣ್ಣನ ಮನ್ಸು ಭಾಳ ಚಲೋ ಐತಿ.
ನೋಡ.
ಕೋಟ್ಯಾಧೀಶ್ವರ ಇದ್ರೆ ನಮ್ಮ ಅಣ್ಣಾಗ ಒಂದ್ ಜರನು ರೊಕ್ಕದ ಅಹಂಕಾರ ಇಲ್ಲ.
ಒಂದು ಸಲ ಅಲ್ಲ ನೂರು ಸಲ ಯೋಚನೆ ಮಾಡಿ ನೋಡ.
ನಂಗೆ ಗುರ್ತೈತಿ ನಮ್ಮ ಅಣ್ಣನ ಮನಸ್ಸು ಹೆಂಗೈತೆ ಅನ್ನೋದು ನನಗೆ ಗುರ್ತೈತಿ.
ನಿಮ್ಮ ಅಣ್ಣನ ಮನ್ಸು ನಿನಗೆ ಬರ್ತೈತೆ ಖರೆ, ನನಗೆ ಯಾಕೋ ಡೌಟ್ ಐತೆ ನೋಡು.
ಈಗ ಹೆಂಗೆ ಮಾಡೋದಂತ
ಹಾಂ, ನಾ ಜುಜುಬಿ ನನ್ನ ಬರೀ ನೂರು ಕುರಿ ಇದಾವ. ಹಾಂ, ನನಗೆ ಕೊಡ್ತಾನ ಅನ್ನೋದು ಡೌಟ್ ಅವ.
ನಾ ಹೇಳ್ನಂದ್ರ ನಮ್ಮ ಅಣ್ಣ ಕೊಡ್ತಾನ.
ಹಾಂ, ಒಟ್ಟು ನಿನ್ನ ನಿನ್ನ ಮಾತಿನ ಮಾತು ಒಟ್ಟ ಅಡ್ಡ ದಾಟೋಲ್ಲಲ್ಲ.
ಹ್ಮ್ ಹ್ಮ್ ನಮ್ಮ ಅಣ್ಣಾಗ ನಾ ಅಂದ್ರ ಭಾಳ ಇಷ್ಟ.
ಹಾಂ ಹ್ಞೂ
ಹಿಂಗಾಗಿ ನಮ್ಮ ಅಣ್ಣ ನನ್ನ ಮಾತು ಕೇಳ್ತಾನ.
ಆಯ್ತು, ನೀ ಎಷ್ಟು ಗಟ್ಟಿ ಇದೆ ಅನ್ಬೇಕೈತಲ್ಲ, ಮತ್ತು ನಾ ಯಾರು ಯಾಕೆ ಅಂಜಾಕ ಹೋಗ್ನಿ.
ಸರಿ ಸರಿ, ನಮ್ಮ ಅಣ್ಣ ಬರೋ ಟೈಮ್ ಆತು, ನೀನು ಹೋಗಿರನ್.
ಹ್ಞೂ ಇಟ್ಕೊಟ.
ಹ್ಮ್ ಭಾಳ ಹೊತ್ತಾತ್ ನಮ್ಮ ಅಣ್ಣ ಹೋಗಿ.
ಹಾಂ,
ನೀ ಹತ್ತು ನಿಮಿಷನಾಗ ಬರ್ತಾನಂದ ಅರ್ಧ ತಾಸು ಆತ್ ನೀ ಬರೋದು.
ಅಲ್ಲ, ಮೊನ್ನೆ ಮ ಅಚ್ಚ ಒಂದು ತಿಂಗಳ ಹಿಂದೆ ದರ ದರ ಬಸ್ ಸ್ಟ್ಯಾಂಡ್ದಾಗ ನಿಂತವನು ಎಳ್ಕೊಬಂದು ಮನೆಗೆ ಕರೆಸಿ ಮಾತಾಡಿ ಅವಾಗೂ ಹಂಗೆ ಹಚ್ಬಿಟ್ಟು. ಒಂದು ಸರ ಚಾ ಏನಾರ ಉಂತಿ ತಿತ್ತಿ ಏನಾರ ಒಂದಿಟಾರ
ನಮ್ಮ ಅಣ್ಣ ನನಗೆ ಅಡಿಗೆನ ಕಲ್ಸಿಲ್ಲ, ನನಗೆ ಅಡಿಗೆ ಮಾಡಕ್ ಬರೋದಿಲ್ಲ
ಏನು ಕುರಿಯಾ ಬಂದ್ಬೇಕ ನಾ ಮಾಡಿ ಹಾಕ್ಬೇಕ ನಿನಗ? ಅಲ್ಲ, ನಿನಗೆ ಅಡುಗೆ ಮಾಡಕ್ಕೆ ಬರಂಗಿಲ್ಲ ಅಂದ್ರೆ ಹೆಂಗೆ ಅಂತನ? ಹಾಂ,
ಅಂತ ನೀ ನನ್ನ ಅಡಿಗೆ ಮಾಡಕ್ ಹೋಯಾತಿದ್ದೆ ಮದ್ವೆ ಮಾಡ್ಕೊಂಡ.
ಅದು ಮತ್ತು ಬಾಳ್ಯಾಕ ಬೇಡ ಎಲ್ಲ.
ಏನ್ ಬಾಳ್ಯಾಕ, ನಮ್ಮ ಮನ್ಯಾಗ ನಾ ಒಂದ್ ಕಸ ಹುಡುಗಂಗಿಲ್ಲ, ಎಲ್ಲದಕ್ಕೂ ನಮ್ಮ ಅಣ್ಣ ಆಳ್ ಹಚ್ಚಿದಾನ.
ಹಾಂ ಹಾಂ,
ನನಗ್ ಚಾನು ಮಾಡಕ್ ಬರಂಗಿಲ್ಲ, ಅಡಿಗೆನೂ ಮಾಡಕ್ ಬರಂಗಿಲ್ಲ.
ಹಂಗಾರೆ ಅಲ್ಲಿ ನಿಮ್ಮ ಅಣ್ಣಾಗ ಕುರಿಯಾಗ ತಂದು ಆಳು ಇಡತ್ ಹೇಳ ಹಂಗಾರೆ ನೀನು ಮದುವೆ ಮಾಡ್ಕೊಂಡ್ ಬಂದ.
ಯಾವ ಇಡ್ತಾನಲ್ಲ ನಮ್ಮ ಅಣ್ಣ.
ಹಾಂ,
ನಮ್ಮ ಅಣ್ಣ ಏನ್ ಎದಕ್ಕೂ ಕಮ್ಮಿ ಇಲ್ಲ ತಗೋ.
ಇಡ್ತಾನ.
ಕುರಿಯಾಕ ಕುರಿಯಾಗ ಯಾಕ ಅಡಿಗೆ ಮಾಡಕ್ ಯಾಕ ಕುರಿ ಕಾಯಕ್ಕೂ ಆಳ್ ಇಡ್ತಾನ ನಮ್ಮ ಅಣ್ಣ.
ಮತ್ತು ಅವನು ನಂದ ನಸೀಬ್ ಚಲೋ ಅಲ್ಲ ಮತ್ತೆ. ಹಾಂ, ಹಾಂ, ಅಡಿಗೆ ಮಾಡಕ್ಕೆ ಕಲ್ಕೋ.
ಹ್ಮ್
ಹಾಂ, ಹೊಳ್ಳಿ ಬಂದು ನಿಮ್ಮ ಅಣ್ಣ ನಾನು ಕುರಿಯಾಗ ಅಡಿಗೆ ಮಾಡೋದಾಗೈತೆ ನೋಡ.
ನಮ್ಮ ಅಣ್ಣಾಗ ನೀ ಏನೋ ಅನ್ನಕ್ ಹೋಗ್ಬೇಡ, ನೀ ಈಗ ಹೇಳಿದನ್ನ.
ಹಾಂ ಹ್ಞೂ, ಅಣ್ಣನ ಮೇಲೆ ಎಷ್ಟು ಕಾಳ್ಜಿದಾಳ ಬಂಗಾರ.
ಹ್ಮ್
ಹಾಂ, ಅಲ್ಲ ಅಷ್ಟ್ಯಾಕೆ ಬೇಜಾರು ಮಾಡ್ಕೋತಿ? ನಿನಗೆ ನಾ ಮಾಡಿ ಎಲ್ಲ ಸಾರು ಬಾತ್ ನುಚ್ಚು ಬಾತ್ ಹೆಂಗೆ ತಿರ್ಬೇಕು ಹೆಂಗೆ ಬಿಡ್ಬೇಕು ಎಲ್ಲ ಹೇಳ್ಕೊಡ್ತಾನೆ. ಹೇಳ್ಕೊಟ್ಟಂಗೆ ಮಾಡಕ್ಕೆ ಆಕತಿಲ್ಲೋ ನಿನಗೆ? ಹಾಂ,
ಕೈ ಸುಟ್ಟಿತ್ತಂದ್ರ?
ಕೈ ಯಾಕೆ ಸುಡ್ತೈತೆ?
ಹ್ಮ್
ನನ್ನ ಕೈ ಇದ್ದಿರ್ತಾವಲ್ಲ.
ಹೋ, ನಿನ್ನ ಕೈಲೇ ಮಾಡ್ತೀನಿ, ನಾ ಏನ್ ನನಗ ಹಚ್ತಿರ್ತ ಮಾಡೀನಿ.
ಹಾಂ ಹಾಂ, ಹಂಗೆ ಇಂದ ಈಗ ಈಗ ಫಸ್ಟ್ ಬಂದ ಕೂಡ ಮದುವೆ ಆದ ಬಡ್ನು ಎಲ್ಲಾರು ಕಲ್ಕೊಂಡೇನು ಹೆಜ್ಜೆ ಇಟ್ಟಿರಂಗಿಲ್ಲ.
ಹ್ಮ್
ಯಾಕೆ ಹಿಡ್ದನ ನಿಮ್ಮ ಅಣ್ಣ ರಾಣಿಗತೆ ಬೆಳ್ಸ್ಯಾನ. ನಾನು ನಿನ್ನ ಐತಲ್ಲ ಹಂಗೆ ನೋಡ್ಕೋತಾನೆ. ಎಷ್ಟೋ ಕಷ್ಟ ಬಂದ್ರೆ ಐತಲ್ಲ ಒಟ್ಟ ನಿನಗೇನು ಕೊರತೆ ಮಾಡಂಗಿಲ್ಲ.
ಇದ ಮಾತ್ಲ.
ಹಾಂ,
ಹ್ಮ್ ಆಯ್ತ್.
ಒಟ್ಟು ನೀ ನನ್ನ ನನ್ನ ಕೈ ಕೊಡ್ಬೇಡ ಇಷ್ಟ. ಹ್ಞೂ,
ಹ್ಮ್ ಹ್ಮ್ ಇಲ್ಲ,
ಯಾಕಂದ್ರೆ ನಿನ್ನ ಮ್ಯಾಲೆ ಜೀವನ ಇಟ್ಕೊಂಡನು.
ನಮ್ಮ ಅಣ್ಣ ಬರೋ ಟೈಮ್ ಆತ.
ಎಷ್ಟು ಅಂಜಾತಿ ನಿಮ್ಮ ಅಣ್ಣಾಗ. ಹಾಂ
ಹ್ಮ್ ನಮ್ಮ ಅಣ್ಣಾಗ ಇದು ಗೊತ್ತಾದ್ರ ಅನ್ಕೊಂಡ ಹೋಗಿತ್ತ. ಅವ್ನ್ ತುಳುಗ್ಲೆ ಇದು ಎಲ್ಲ ನಿನ್ನ ಮನ್ಯಾಗ ಕರ್ಕೊಳ್ಳೋದು ಸರಿ ಅನ್ಸ್ವತ್ ನನಗೂ ಯಾಕೋ ಈಗ.
ಹ್ಞೂ,
ನೀ ಹೋಗಿರ ಆ ಕಡೆ ಈ ಕಡೆ ನೋಡಿ ಹೋಗು ಒಂದ್ ಸ್ವಲ್ಪ. ಓಣ್ಯಾನ ಹುಡುಗರು ಭಾಳ ಸುಮಾರು ಅದಾವ ಇಲ್ಲಿ.
ಟೈಮ್ ಆತು.
ನಮ್ಮ ಅಣ್ಣಾಗ ಹೇಳುದು ಅಂದ್ರ ಮತ್ತ ನಿನ್ನೂ ಬಡಿತಾನ, ನನಗೂ ಬಡಿತಾನ.
ಹ್ಞೂ, ಕೆಂಪಿ ಟೈಮ್ ಆತು ನನಗೂ.
ಹ್ಮ್ ಹ್ಮ್ ತೆಗ್ಯಾ, ಆ ಕಡೆ ಈ ಕಡೆ ನೋಡಿ ಹೋಗ.
ಏನು ಹೊಕ್ಕನ. thank you ಬಂಗಾರಿ. ಹಾಂ, ಸರಿ ತಗೋ.
ಹ್ಮ್
ಈಗ ಯಾರು ಇಲ್ರಪ್ಪ ದಾಟಿ ಹೋಗೋಣ.
ಇವ್ಯಾವ ಬೋಸಡಿ ಮಗ ನಮ್ಮ ಸಾವ್ಕಾರ ಮನ್ಯಾಗಿಂದ ಹೋದ. ಅಲ್ಲಿ ಇವ್ ನಾವು ನಾಲ್ಕೈದು ವರ್ಷ ಆತ್ ನಾವ ಇಲ್ಲಿ ಕೆಲಸ ಮಾಡತ್ತವ, ಒಂದ್ ದಿನ ಅವನ ಮನಿ ಕಟ್ಟಿ ಏರಿಲ್ಲ. ಈ ಹಾದರ್ಗಿತ್ತಿ ಮಗ ಎಡಕ ಬಲಕ ನೋಡಿ ಹೊಕ್ಕಾನ. ಈ ಮಗಂದ ಸಾವ್ಕಾರನ ತಂಗಿ ಜೋಡಿ ಏನೋ ಗಾದ್ಲೈತಿ ಬೋಸುಡಿಕೆದ. ಇವನ್ ಹಿರದಾಳ ಇವನ ಸಾವ್ಕಾರ ಬರ್ಲಿ, ಈ ವಿಷಯ ಮಾತ್ರ ಸಾವ್ಕಾರ ಹೇಳಬೇಕ.
ಹಬ್ಬ ಒಟ್ಟಾದ್ರೂ ಹೋ ಪಾರಾಗಿ ಹೋದೆವ್ವ. ಇಲ್ಲ ನಮ್ಮ ಅಣ್ಣ ಬಂದಿದ್ದಂದ್ರ ದೇವ್ರ ಗತಿ. ದೇವ್ರ ಪುಣ್ಯಕ್ಕೆ ಲಘು ಹೋದ.
ಸಾವ್ಕಾರ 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 ನಮಸ್ಕಾರ ರೀ.
ನಮಸ್ಕಾರಪ್ಪ, ನಮಸ್ಕಾರ.
ಮತ್ತೇನ್ ಯಾಕಡೆ ಹೋಗಿರಿ?
ಏನ್ ಊರಾ ಪಂಚಾಯತಿಗೆ ಅಟ್ ಹೋಗಿದ್ದವ್.
ಭಾಳ ಕೆಟ್ಟ ಹೋಗವ್ರ ನೀವು ಪಂಚಾಯತಿ ಕಡೆ. ಅದು
ಮತ್ತೆ ಏನ್ ಮಾಡಕ್ ಬರ್ತೈತಿಪ್ಪ, ನಮ್ಮ ನಡ್ಯಂಗ ಇಲ್ಲ.
ಹವಾನ ಹಂಗೈತಾರ ಸಾವ್ಕಾರ ನಿಮ್ದು.
ಹಾಂ, ನೀ ಯಾಕಡೆ ನಡ್ದಪ್ಪ?
ನಾ ನಾನು ಹೆಂಡ್ತಿನ ಕರ್ಕೊಂಡ ಗೋಕಾಕ್ ಜಾತ್ರೆಗೆ ಹೋಗಿ ಬರ್ತೇನ್ರಿ.
ಏ ಹೋಗಿ ಬರ್ಲೆ.
ಜೇಕ್ ಅದು ಆಡ್ಸ್ಕೊಂಡ.
ಹತ್ತು ವರ್ಷಕ್ಕೊಮ್ಮೆ ಬಂದ ಜಾತ್ರೆ, ಮತ್ತೆ ಮಾಡಿ ಬರ್ಲೆ ಜಾತ್ರೆ.
ಹಾ
ಮತ್ತೆ
ಏ ಏನಿಲ್ರಿ ಸಾವ್ಕಾರ, ಏನ ಒಂದ್ ನಾಲ್ಕೈದು ಸಾವಿರ ರೂಪಾಯಿ ರೊಕ್ಕ ಸಿಗ್ತಾವನ್ರಿ?
ರೊಕ್ಕ ಎದಕ್ಕೋ ಫೋನ್ ಪೇ ಮಾಡ್ತೀನಿ ಹೋಗ. ಅಲ್ಲೇನು ರೊಕ್ಕ ಅದು ಮತ್ತೆ ಯಾರು ಕಿಸೆ ಹೊಡೆದ್ರಂದ್ರೆ ಏನು ಮಾಡವ?
ಏ ಫೋನ್ ಪೇ ಒಮ್ಮೆ ವರ್ಕ್ ಆಗೋಲ್ ಸಾವ್ಕಾರ.
ವರ್ಕ್ ಯಾಕಾಗಲ್ಲ, ಮಾಡ್ತೀನಿ ಹೋಗುನ.
ಅದ ಇರ್ಲಿ ಬಿಡ್ರಿ, ನನ್ ತೇಕ್ ಅದಾವ, ನಾ ಸುಮ್ಮನೆ ಮೊನ್ನೆ ಯಾರು ಹತ್ತು ಸಾವಿರ ಕೊಡುದ್ರಿ.
ಹ್ಞೂ ಹ್ಞೂ ಹ್ಞೂ
ನಿಮ್ ಒಂದೊಂದ ಏನೋ ವಿಷಯ ಹೇಳ್ಬೇಕಿತ್ರಿ.
ಏನಪ್ಪ ಅಂಥದ್ದು ವಿಷಯ?
ಎಲ್ಲಿದ್ ಬಿಡ್ರಿ ಸುಳ್ಳ, ಮತ್ ನಿಮ್ ತಲ್ಯಾಗ ಯಾಕೆ ಹುಳ ಬಿಡ್ಬೇಕು.
ಮತ್ತೆ ಯಾರೇ ಹೊಲ ಅದು ಕೊಡಾಕ್ತಾರನ?
ಇಲ್ಲಿ ಯಾರು ಹೊಲ ಕೊಡತ್ತಿಲ್ಲ, ಮನಿ ಕೊಡತ್ತಿಲ್ರಿ, ನಿಮ್ ಮುನ್ನ ಹಳೆಕೊಂಡದವ್ ಕೈ.
ಏನಂದೆ?
ಏನಿಲ್ಲ ಸಾವ್ಕಾರ, ಏನೋ ಹೇಳ್ಬೇಕು ಅನ್ಸತ್ರಿ.
ಹಾಂ ಅದ ಹೇಳಪ್ಪ, ಏನು ಹೇಳ ಮತ್ತೆ.
ಇಲ್ಲ ಸುಳ್ಳ ನಿಮ್ ತಲ್ಯಾಗ ಹುಳ ಬಿಡ್ದಕೈತಿ, ಬ್ಯಾಡ.
ನೀ ಈಗ ಹೇಳಿಕ್ಕೂ ನನ್ನ ತಲ್ಯಾಗ ಹುಳ ಬೀಳತಾವ.